ಇಳಿದು ಬಾತಾಯಿ ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ. ಇದರಲ್ಲಿ ನಾವು ಇವತ್ತು 53ನೆಯ ಪ್ರಕರಣ. ಬರೆದ ಮಹನೀಯರು ಶ್ರೀ ರಾವೇ ಕರಗುದುರಿ. ರಾವೇ ಕರಗುದುರಿಯನ್ನು ನಾನು ನೋಡಿದ್ದೆ, ನಾನು ಕಂಡಿದ್ದೆ. ಮಹಾನ್ ಸ್ವಾತಂತ್ರ್ಯ ಯೋಧ, ಮಹಾನ್ ವಿದ್ವಾಂಸ, ಮಹಾನ್ ಕೀರ್ತನಕಾರ ಶ್ರೀ ರಾವೇ ಕರಗುದುರಿ. ಖಾದಿಧಾರಿ, ಯಾವಾಗಲೂ ಖಾದಿ, ನೆಹರು ಶರ್ಟು, ಧೋತ್ರ, ಟೊಪ್ಪಿಗೆ. ನನಗಿದ್ದ ಬೇಂದ್ರೆಯವರ ಪರಿಚಯ. ಈ ಲೇಖನ ಇಷ್ಟು ಒಂದು ವಿಚಿತ್ರದಲ್ಲ, ಇದನ್ನು ಓದಿದ್ರೆ 3, 2, 5.5, 5.5, 6 ಸನೇಕ ಪುಟಗಳನ್ನು ವ್ಯಾಪಿಸದ. 4, 5, 6, 6, 7 ಲೇಖ, ದೊಡ್ಡ, ಸ್ವಲ್ಪ ದೊಡ್ಡ ಪ್ಯಾರ. ಉಳ್ಕಿವೆಲ್ಲರೂ 2 ಅಥವಾ 3 ಲೈನ್ ಪ್ಯಾರ, 2 ಅಥವಾ 3 ವಾಕ್ಯದ ಪ್ಯಾರ, ಸಣ್ಣ ಸಣ್ಣ ಪ್ಯಾರ, ಒಟ್ಟು 45 ಪ್ಯಾರಾಗಳು. ಅದ್ಭುತ ಲೇಖನ. ಒಂದು ಕಡೆ ಒಂದು ಕಾವ್ಯದ ಪ್ರಸ್ತಾಪವಿಲ್ಲ. ಎಷ್ಟೊಂದು ಒಂದು ನಮೂನೆ ಕೆಲವು ಕಡೆ ವಿಡಂಬನ ಬರುತ್ತೆ ಬೇಂದ್ರೆಯವ್ರ ಬಗ್ಗೆ, ಕೆಲವು ಕಡೆ ವಿಚಿತ್ರವಾಗಿ ಅದು ಅರ್ಥ ಮಾಡ್ಕೊಂಬೋದಕ್ಕೆ ಕಷ್ಟ ಸಾಧ್ಯವಾಗುವಂಗೆ ಬರೆದು ಬಿಟ್ಟಾರೆ. ರಾವೇ ಕರಗುದ್ರಿ ಅವರು ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿದರು. ಶ್ರೀ ಹರ್ಡೀಕರ್ ಅವರ ಅನುಯಾಯಿಗಳು. ಮುಖ್ಯಂದ್ರೆ ಅವರು ಕಠಿಣ ಶಿಕ್ಷೆಗೆ ಒಳಗಾಗಿದ್ರಂತ. ಆವಾಗ ಅವರು ಸಾದಾ ಶಿಕ್ಷೆಗೆ ಒಳಗಾದಾಗ ಅವರು ಇದ್ದ ಜೈಲಿನಲ್ಲಿ ಎಲ್ಲಿಯೋ ಗೊತ್ತಿಲ್ಲ ನನಗೆ, ಬಹುಶಃ ಉತ್ತರ ಭಾರತೋ ಎಲ್ಲಿಯೋ ಹಿಂಡಲ್ಗಾನೋ ಎಲ್ಲಿಯೋ, ಅವರ ಸೆಲ್ಲಿನೊಳಗೆ ಅಥವಾ ಸೆಲ್ಲಿನ ಸಮೀಪದೊಳಗೆ ಇನ್ನೊಂದು ಸೆಲ್ಲಿನೊಳಗೆ ಇದ್ದಂಥ ಮಹನೀಯರು ಪಂಡಿತ್ ಜವಾಹರ್ಲಾಲ್ ನೆಹರು. ಇಬ್ಬರಿಗೂ ಒಂದು ದೋಸ್ತಿ ಆಗ್ತದೆ. ನೆಹರು ಅವ್ರಿಗೆ ಸಾಕಷ್ಟು ಧರ್ಮಶಾಸ್ತ್ರ, ಅದು ಇಂಡಿಯಾದ ಪ್ರತಿಯೊಂದು ವಿಷಯದೊಳಗೆ ಅವರು ಸಾಕಷ್ಟು ತಿಳುವಳಿಕೆಯನ್ನು ಕೊಡ್ತಾರೆ. ಅವರಿಬ್ಬರ ನಡುವೆ ಸಾಕಷ್ಟು ಸಂವಾದಗಳು ಜರುಗ್ತಾವಂತ ಒಂದು ಕಡೆ ಓದಿದ ಮಾಹಿತಿ ಇದು. ಭಾಳ ದೊಡ್ಡ ಗೆಳೆತನ ಬೆಳೀತದೆ. ನೆಹರು ಪ್ರಧಾನಮಂತ್ರಿ ಆಗ್ತಾರೆ, ಇವರು ಕೀರ್ತನಕಾರರಾಗ್ತಾರೆ ಹುಬ್ಬಳ್ಳಿಯಲ್ಲಿ. ಹುಬ್ಬಳ್ಳಿಯಲ್ಲಿ ಕೀರ್ತನಕಾರರಾಗ್ತಾರೆ. ಮನೆ ಇಲ್ಲ. ಒಮ್ಮೆ ಹುಬ್ಬಳ್ಳಿಗೆ ನೆಹರು ಬಂದಾರೆ 1962-63ರಲ್ಲಿ ಹುಬ್ಬಳ್ಳಿಗೆ ಬರ್ತಾರೆ. ಇವತ್ತೇನು ಅಶೋಕನಗರ, ಆದರ್ಶ ನಗರ ಅಂತೇನು ಎರಡು ಭಾಗಗಳಾಗ್ಯಾವಲ್ಲ, ಅದು ಅಶೋಕನಗರದ ಒಂದು ಉದ್ಘಾಟನಾ ನವನಿಕೇತನ ಸೊಸೈಟಿ ಅಂಥೇಳಿ ಅದ್ರ ಉದ್ಘಾಟನೆಗೆ ಬರ್ತಾರೆ ಬೇಂದ್ರೆ ಇವರು ಯಾರು, ಜವಾಹರ್ಲಾಲ್ ನೆಹರು ಅವರು. ಅವ್ರಿಗೆ ನೆನಪಾಗ್ತದೆ ಹುಬ್ಬಳ್ಳಿಯಲ್ಲಿ ನಾ ಇದ್ದೆ ಅಂಥೇಳಿ ಅವ್ರು ಕರಗುದ್ರಿ ಯಾವಾಗೋ ಪತ್ರ ಬರೆದೋ ಏನೋ ತಿಳಿಸಿರ್ತಾರೆ ಕಾಣಿಸ್ತದೆ. ಕಾರ್ಯಕ್ರಮ ಮುಗಿದ ಮೇಲೆ ಸಂಜೆ ಮುಂದೆ ಸ್ವಲ್ಪ ಆರಾಮಿದ್ದಾಗ ಕರಗುದ್ರಿ ಎಲ್ಲಿದ್ದಾರೆ? ಇಂಥಲ್ಲಿ ಹಳೆ ಕಿಲ್ಲೆ, ಇಲ್ಲಿ ಹೊಸ ಹುಬ್ಬಳ್ಳಿ ಕಿಲ್ಲೆದಾಗ ಬಾಡಿಗೆ ಮನ್ಯಾಗ ಮ್ಯಾಲೆ ಅಟ್ಟದ ಮೇಲೆ ಇದ್ದಾರೆ, ಎರಡು ಕಾಣಿ ರೂಮ್. ನಾ ಹೋಗ್ಬೇಕೀಗ ಅಂದ್ರೆ ಕಾರ್, ಅದು ಅಂಬ್ಯಾಸಡರ್ ಕಾರ್ ಆವಾಗಿನ ಕಾಲಕ್ಕೆ ಹೋತು. ಅಟ್ಟದ ಮೇಲಿದ್ದಾರೆ ಸರ್ ಅವರು. ಅಟ್ಟ ಹತ್ತಿಬಿಟ್ರು ಜವಾಹರ್ಲಾಲ್ ನೆಹರು. ಅಲ್ಲಿ ನೋಡ್ತಾರೆ ಕರಗುದ್ರಿ ಇಲ್ಲ, ಇಳಿದು ಬರ್ತಾರೆ. ಆಯಿತು ನೋಡುವ ಮತ್ತೆ ಅಂತ ಹೇಳ್ತಾರೆ. ಈ ಕರಗುದ್ರಿ ಎಲ್ಲಿಯೋ ಹೋದವರು ಬರ್ತಾರೆ, ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ನನ್ನ ಮನೆಗೆ ಬಂದಾರ ಪ್ರಧಾನಮಂತ್ರಿ, ಆಯಿತು ಅಂಥೇಳಿ ತಾವು ದೌಡಾಸ್ತಾರೆ, ಹೋಗಿ ಭೇಟಿ ಆಗ್ತಾರೆ, ಉಭಯ ಕುಶಲೋಪರಿ ಆಗ್ತದೆ. ಏನು ಇಷ್ಟೇ ರೂಮಾ, ಇಷ್ಟೇ ಇದ್ವಾ ನಿಮ್ಮದೆಲ್ಲ? ಹೌದು ಇಷ್ಟೇ ಸರ್ ನಂದು. ಏನೋ ಒಬ್ಬ ಮಗ ಇದ್ದ, ಮಕ್ಕಳಿದ್ದಾರೆ, ಅವ್ರು ಏನೇನೋ ಮಾಡ್ತಾರೆ. ಆವಾಗ ಅವರು ಆ ನವನಿಕೇತನ ಸೊಸೈಟಿಯ ಅಧ್ಯಕ್ಷರನ್ನ ಎಲ್ಲರನ್ನ ಕರೆಸ್ತಾರಂತ ಜವಾಹರ್ಲಾಲ್ ನೆಹರು. ನೀವೇನು ನೀವು ಪ್ಲಾಟ್ ಮಾಡಿ ಮಾರ್ಲಿಕಟ್ಟು ಮನೆ ಕಟ್ಟಿಸ್ಕೊಳ್ಕತ್ತೀರಲ್ಲ, ಒಂದು ಪ್ಲಾಟ್ ಒಳ್ಳೆಯ ಪ್ಲಾಟ್ ರಸ್ತೆಗೆ ಹೊಂದಿದ್ದು, ಅದನ್ನು ಕರಗುದ್ರಿ ಅವ್ರಿಗೆ ಕೊಡ್ತಕ್ಕದ್ದು, ಅವ್ರಿಗೆ ಮನೆ ಕಟ್ಟಿಸಿ ಕೊಡ್ತಕ್ಕದ್ದು ಅಂತ ಹೇಳಿದ್ರಂತವ್ರು <laughs> ಪ್ರಧಾನಮಂತ್ರಿ ನೆಹರು. ಇವತ್ತು ನಾವು ಇವತ್ತೇನು ಅದು ಅಶೋಕನಗರ ಅದರಲ್ಲಿ ಅದು ಸ್ಟೇಟ್ ಬ್ಯಾಂಕ್ ಇದೆಯಲ್ಲ, ಅದು ಎದುರಿಗಿನ ಮನೆ ಶ್ರೀ ಕರಗುದ್ರಿ ಅವ್ರ ಮನೆ, ಒಂದು ಎರಡು ಅಂತಸ್ತಿನ ಮನೆ, ಹಳೇ ಕಾಲದ್ದಿನ್ನು. ಬಾಜುಕು ಜಾಗ ಏನೇನೋ ಅವರೆಲ್ಲ ಮಕ್ಕಳು ಎಲ್ಲೆಲ್ಲೋ ಮುಂಬೈನೂ ಕಾರವಾರ ಎಲ್ಲೆಲ್ಲೋ ಇದ್ದಾರೆ, ಇಲ್ಲಿ ಒಬ್ಬರಿದ್ದಾರೋ ನಮ್ಗೆ ಹೆಚ್ಚಿಗೆ ಗೊತ್ತಿಲ್ಲ. ಈ ರೀತಿಯಾಗಿ ಭಾರತದ ಪ್ರಧಾನಮಂತ್ರಿ ಶ್ರೀ ಜವಾಹರ್ಲಾಲ್ ನೆಹರು ಅವರವರು ತಮ್ಮ ಈ ಆತ್ಮೀಯ ಸ್ನೇಹಿತನಿಗೆ ಸಹಾಯ ಮಾಡಿದ್ದಾರೆ. ನಿಜವಾಗ್ಲೂ ನೆಹರು ಅವರು ದೊಡ್ಡತನ, ಇವರು ಅವ್ರ ಮ್ಯಾಗೆ ಎಷ್ಟೊಂದು ಅವ್ರ ಜೋಡಿ ಸುಮಾರು ಎಷ್ಟೋ ತಿಂಗಳುಗಳವರೆಗೆ ಅವ್ರ ಜೋಡಿ ಇದ್ದಂಥ ಜೈಲಿನೊಳಗೆ. <laughs> ಈಗ ಬೇಂದ್ರೆಯವ್ರ ಬಗ್ಗೆ ಬರೀತಾರೆ, ಏನು ಬರೆದಾರ್ರಿ, ಎರಡೆರಡು ಸಣ್ಣ ಸಣ್ಣ ವಾಕ್ಯದಾಗನ್ಕ ಅರ್ಥ ತುಂಬಿಟ್ಟು ಬಿಟ್ಟಾರೆ. ಕಳೆದ ಅರ್ಧ ಶತಮಾನದಿಂದ ನಾನು ಬೇಂದ್ರೆಯವರನ್ನು ಬಲ್ಲೆ. ಸನ್ 1922-23 ಈ 2 ವರ್ಷಗಳಲ್ಲಿ ನಾನು ಧಾರವಾಡದಲ್ಲಿ ಆಗ ಅಲ್ಲಿ ಇದ್ದ ರಾಷ್ಟ್ರೀಯ ಶಾಲೆ, ಈಗ ವಿದ್ಯಾರಣ್ಯ ಹೈಸ್ಕೂಲ್ ಆಗಿದೆಲ್ಲ, ಅಲ್ಲಿ ಕಲೀಲಿಕ್ಕಿದ್ದೆ. ಆಗ ಬೇಂದ್ರೆಯವರು ಆ ಶಾಲೆಯಲ್ಲಿ ಒಬ್ಬ ಶಿಕ್ಷಕರು. ಮುಗಿತ್ಪ್ಯಾರ. ಆಗಿನಿಂದಲೇ ನಾನು ಅವರ ವೈಶಿಷ್ಟ್ಯಗಳನ್ನು ಬಲ್ಲೆ. <laughs> ಎಷ್ಟು ಖಡಕ್ ಹೇಳ್ತಾರೆ ನೋಡ್ರಿ. ಅವರು ತೀಕ್ಷ್ಣ ಬುದ್ಧಿಯವರು, ಒಳ್ಳೆಯ ಅಭ್ಯಾಸಿಗಳು, ಕವಿತ್ವದಲ್ಲಿ ನಿವೇಶವುಳ್ಳವರು, ಒಳ್ಳೆಯ ವಾದಿಗಳು, ಒಳ್ಳೆಯ ಶಿಕ್ಷಕರು ಎಂಬುದಾಗಿ ಪರಿಚಿತರಿದ್ದರು.
ಯಾವಾಗಲೂ ಅವರ ಸಂಗಡ ಕೆಲವು ವಿದ್ಯಾರ್ಥಿಗಳು ಓಡಾಡುತ್ತಾ ಅವರ ಮಾರ್ಗದರ್ಶನದಲ್ಲಿ ಸಾಹಿತ್ಯದ ಪಾಠಗಳನ್ನು ಪಡೆಯುತ್ತಿದ್ದರು. ಭಾಷಣ ಕಲೆಯಲ್ಲಿ, ಕವಿತೆ ಬರೆಯೋದರಲ್ಲಿ, ಲೇಖ ಬರೆಯೋದರಲ್ಲಿ ಅನೇಕ ತರುಣರು ಬೇಂದ್ರೆಯವರಿಂದ ಪಾಠದಿಂದ ಮುಂದುವರೆದರು. ಆ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಂದ ಒಂದು ಕೈಬರಹದ ಮಾಸಪತ್ರಿಕೆಯು ಪ್ರಕಟಿಸಲ್ಪಡುತ್ತಿತ್ತು. ನಾನೂ ಅವರಲ್ಲಿ ಒಬ್ಬನಾಗಿದ್ದೆ. ಮುಂದೆ ನಾನು ಡಾಕ್ಟರ್ ಹರ್ಡೀಕರ್ ಅವರ ಸೆಳವಿಗೆ ಸಿಕ್ಕದ್ದರಿಂದ ನನ್ನನ್ನು ಬೇಂದ್ರೆಯವರಿಗೆ ಹೆಚ್ಚು ಸಂಪರ್ಕ ಉಳಿಯಲಿಲ್ಲ. ಆದರೂ ಆಗಾಗ್ಗೆ ಭೇಟಿಯಾಗುವ ಪ್ರಸಂಗಗಳು ಹಾಗೆ ಬಂದೇ ಬರುತ್ತವೆ. ಅವರಿಗೆ ಹೆಣ್ಣು ಕೊಟ್ಟ ಮಾವ ಅಂದಿರೋ ಶ್ರೀ ಜೋಗಳೇಕರ್ ಹಾನಗಲ್ಲಿನಲ್ಲಿ ಸರ್ಕಾರಿ ಕೆಲಸದಲ್ಲಿದ್ದಾಗ ಬೇಂದ್ರೆಯವರು ಅಲ್ಲಿಗೆ ಬರುತ್ತಿದ್ದರು. ಆಗ ಊರಲ್ಲಿ ಅವರಿಗೆ ಪರಿಚಯ ಇದ್ದ ವ್ಯಕ್ತಿ ನಾನೊಬ್ಬನೇ. ನನ್ನ ಮನೆಗೆ ಅವರೂ ಬರುತ್ತಿದ್ದರು, ಅವರ ಮನೆಗೆ ನಾನೂ ಹೋಗುತ್ತಿದ್ದೆ. ಹಾನಗಲ್ನಲ್ಲಿದ್ದರು ಸ್ವಲ್ಪ. ಆ ಬಳಿಕ ಅನೇಕ ಪ್ರಸಂಗಗಳಲ್ಲಿ ನನ್ನದು ಅವರದು ಭೇಟಿಯಾಗುತ್ತಿರುತ್ತದೆ. ಸಭೆ ಸಮಾರಂಭ ಪ್ರವಾಸದಲ್ಲಿ ಕೂಡುತ್ತಿರುತ್ತೇವೆ. ಧಾರವಾಡದಲ್ಲಿ ಸಾಧನಕೇರಿಗೆ ನಾನು ಹೋದಾಗ ಅವರನ್ನು ಭೇಟಿಯಾಗದೆ ತಿರುಗಿ ಬರುವುದು ತೀರ ಕಡಿಮೆ. <laughs> ಬೇಂದ್ರೆಯವರು ಆಗಿನಿಂದ ಈಗಿನವರೆಗೆ ಸಾಧಿಸಿದ ಪ್ರಗತಿಯನ್ನು ಎಲ್ಲರೂ ಬಲ್ಲರು. ಅವರು ವರಕವಿ ಎಂದು ಹೆಸರಾಗಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಪದವಿ ಅವರಿಗೆ ದೊರೆಯಿತು. ಭಾರತ ಸರ್ಕಾರವು ಅವರಿಗೆ ಪದ್ಮಶ್ರೀ ಬಿರುದನ್ನು ಕೊಟ್ಟಿತು. ಅಲ್ಲದೆ ಸರ್ಕಾರದಿಂದ ಅವರಿಗೆ ಮಾಸಾಶನವೂ ಸಿಗುತ್ತಿದೆ. ಅವರಿಗೆ ದೊರೆತ ಸಭೆಗಳ ಅಧ್ಯಕ್ಷ ಪದವಿಗಳು, ಅವರು ಮುಖ್ಯ ಅತಿಥಿಗಳಾಗಿ ಸಭೆಗಳಿಗೆ ಹೋದ ಪ್ರಸಂಗಗಳು, ಅವರಿಗೆ ದೊರೆತ ಸತ್ಕಾರಗಳು, ಇವುಗಳಿಗೆ ಲೆಕ್ಕವೇ ಇಲ್ಲ. ಅವರ ಕವನ, ಲೇಖನ, ನಾಟಕ ಮೊದಲಾದ ಪ್ರಕಟಿತ ಸಾಹಿತ್ಯ ಕೃತಿಗಳ ಸಂಖ್ಯೆ ದೊಡ್ಡದಿದೆ. ಬೇಂದ್ರೆಯವರಿಗೆ ಎರಡು ಭಾಷೆಗಳ ಪ್ರಯೋಜನ ಸಿಕ್ಕಿದೆ. ಮನೆಯ ಮಾತು ಮರಾಠಿ ವ್ಯಾವಹಾರಿಕ ಮತ್ತು ಅವರ ಸಾಹಿತ್ಯ ಸತ್ವವನ್ನು ಮೆರೆಯಿಸಿದ ಭಾಷೆ ಕನ್ನಡವಾದ್ದರಿಂದ ಇವೆರಡೂ ಭಾಷೆಗಳಲ್ಲಿ ಅವರು ಸಮಾನವಾಗಿ ಈಸಾಡಬಲ್ಲರು. <laughs> ಬೇಂದ್ರೆಯವರು ನಿಂತಿದ್ದ ಉನ್ನತ ಸ್ಥಾನದ ಬಗ್ಗೆ ಇನ್ನೂ ಬೇಕಾದಷ್ಟು ಹೇಳಬಹುದು. ಅದನ್ನು ಹೇಳುವುದು ಬಹಳ ಸುಲಭ. <laughs> ಆದರೆ ಅಷ್ಟನ್ನೇ ಹೇಳಿದರೆ ಒಂದು ವ್ಯಕ್ತಿಯ ಒಂದು ಅಂಶವನ್ನು ಮಾತ್ರ ಹೇಳಿದಂತಾಗುತ್ತದೆ. ರಾಮಾಯಣವನ್ನು ಓದಿದ ಮೇಲೆ ರಾಮನು ತಪ್ಪುಗಳನ್ನು ಮಾಡಿದ್ದಾನೆ, ಅನೇಕ ಪ್ರಸಂಗಗಳಲ್ಲಿ ಅವನ ಅಜ್ಞಾನವು ಎದ್ದು ಕಂಡಿದೆ ಎಂದು ಅನೇಕರು ಮೂಗು ಮುರಿದವರು ಇದ್ದಾರೆ. ಅಂದ ಮಾತ್ರಕ್ಕೆ ರಾಮನು ದಶಾವತಾರಿಗಳಲ್ಲಿ ಒಬ್ಬನು ಎಂಬ ಮಾತಿಗೆ ಭಂಗ ಬರುವುದಿಲ್ಲ. ಹಾಗೆ ಬೇಂದ್ರೆಯವರ ಇನ್ನೊಂದು ನಿಟ್ಟಿನ ಬಗ್ಗೆ ಹೇಳಿದರೆ ಅವರ ದೊಡ್ಡ ಯೋಗ್ಯತೆಗೆ ಕುಂದು ಬಂದೀತೆಂದು ನಾನು ಎಣಿಸುವುದಿಲ್ಲ. ಆಹಾ.
ಸಜ್ಜನನೆಂದರೆ 100ಕ್ಕೂ 100 ಸೌಜನ್ಯವುಳ್ಳವನೆಂದು ಕಂಡುಬಂದಿಲ್ಲ ಮತ್ತು ಸ್ವಾಭಾವಿಕವಾಗಿ ಅದು ಸಾಧ್ಯವೂ ಇಲ್ಲ. ನೋಡಿ, ಈ ದೃಷ್ಟಿಯಿಂದ ನಾನು ಈ ಮುಂದೆ ಬೇಂದ್ರೆಯವರ ಇನ್ನೊಂದು ನಿಟ್ಟನ್ನು ವಿಮರ್ಶಿಸುವನಿದ್ದೇನೆ. ಅಬ್ಬಾ, ಈ ತಪ್ಪು ಒಪ್ಪುಗಳು ಸ್ವಭಾವ ನಿರ್ಮಿತವಾದವುಗಳಾಗಿದ್ದರಿಂದ ಅವುಗಳನ್ನು ಹೊಂದಿದವರು ಅವುಗಳ ಪರಿಣಾಮಕ್ಕೆ ಅನಿರ್ವಾವಾಗಿ ಒಳಪಡಬೇಕಾಗುತ್ತದೆ. ಈ ಮಾತಿಗೆ ಬೇಂದ್ರೆಯವರು ಒಂದು ಮನವರಿಕೆ ಉದಾಹರಿಸಬಹುದು. ನನ್ನೊಳಗಿನ ಕವಿಗೆ ನಮಸ್ಕಾರ ಎಂದು ಅವರು ಅನ್ನುತ್ತಿರುತ್ತಾರೆ. ನಮಸ್ಕಾರ.